ಹಲೋ, ಹಾಯ್, ನಮಸ್ತೆ. ನೋಡಿ, ನನ್ನ ಮಗಳು ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲಂತೂ ಆಯಿತು, ಇವತ್ತು ಬಂದಿದ್ದಾಳೆ. ಹಾಯ್ ಮಾಡು ಮಗಳು ಎಲ್ರಿಗೂ. ಹಾಯ್ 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 ಮಾಡು, ಹಾಯ್ ಮಾಡು, ಹಾಯ್. ಖುಷಿಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಮಾಡೋ ತರಲೆಗಳೆಲ್ಲನ. ಹಲೋ, ಹಾಯ್ ಎಲ್ರಿಗೂ ಹೇಳೋ, ಎಲ್ರಿಗೂ ಎಲ್ರಿಗೂ ಧನ್ಯವಾದಗಳು. ಏನ ಧನ್ಯವಾದ? ಏನು ಒರೆಸ್ತೈತೆ? ಬಿಡು, ಸಾಕು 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 ಸಾಕು. ವಾ, ಸೂಪರ್. ಈ ಊಟ ಮಾಡೋಕ್ಕೆ ಸಿಕ್ಕಾಪಟ್ಟೆ ಹಠ ಮಾಡ್ತೇವೆ ನೋಡಿಲಿ. ಊಟ ಮಾಡ್ಬೇಕಂತ ಮನೆಗೆ ಆಡೋದು, ಹೋದ್ಮೇಲೆ ಎದ್ದು ಕುತ್ಕೊಳ್ಳೋದು. ಇನ್ನು ಬಾಯೊಳಗೆ ಇಟ್ಕೊಂಡು ಹೆಂಗೆ ಆಡ್ತೈತೆ. ಐ ತಿನ್ಕಳ್ಳ ಪಾಲಿನ. ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಗಳು ಊಟ ಮಾಡ್ತೈತಿ. ಮಾಡ್ಬೇಕು ಬೇಗ ಬೇಗ ಊಟನ. ಹೆಂಗೆ ಊಟ ಮಾಡೋದು ಮಗಳು? ಹೆಂಗೆ ಊಟ ಮಾಡೋದು? ಇಲ್ಲ ನೋಡು, ಇಲ್ಲಿ ನೋಡು, ನೋಡಮ್ಮ. ಬಿ ಕಿತ್ತಾಕ್ತಿ ಕಂಡ ಕೊಡ, ಕಿತ್ತಾಕ್ತಿ ಕಣಪ್ಪ. ಬೇಡ, ಅದು ಅಲ್ಲೇ ಇರಲಿ. ನಡಿ, ಊಟ ಮಾಡಪ್ಪ. ತಿನ್ಕೋಬೇಕು, ಬಾಯೊಳಗೆ ಹಿಡ್ಕಂತಾರ ಹಂಗೆ. ತಿನ್ಕೋ ಮಾಡಿ. ಓ ಬಿದ್ದ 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 ಬಿದ್ದ. ವಿದಾಯ್ತು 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 ಮಗಳು ವಿದಾಯ್ತು. ಅಮ್ಮ.
ಹೋಯ್ ಇಲ್ಲಿ. I I I ಬಾರವ. ಏನಾಯ್ತವ? ಏನಾಯ್ತಲ್ಲಿ ಮಗಳು? ಏನೈತಲ್ಲಿ? ಈ ಐತಲ್ಲಿ ಬಾ, ಏ ಕೊಡ್ತೀನಿ ಬಾ, ಕೊಡು. ಏ ಕೊಡ್ತೀನಿ ಬಾ. ವಾಯ್ ಎಲ್ಲಿ ತ. ಹ್ಞೂ. ಸಾಕಾ? ಚೀವ್ಯಾ ಹುಚ್ಚಿ ಮಾಡ್ದ, ಹುಚ್ಚಿ ಮಾಡ್ದ. ಸಾಕಾ ಸಾಕಾ? ಚೀ ನಡಿ. ಹ್ಞೂ ನಡಿ. ಅದೇನು ಹೇಳೋ, ನಂಗಂತ ಅರ್ಥ ಆಯ್ತಲ್ಲ ನೀನು ಹೇಳೋದು. ತಾ ನೋಡಲ್ಲಿ ಕಿರ್ಚಬಾರ್ದು. ಕೊಡು, ಯಾಕೆ ಕೊಡ್ತೀನಿ ಕೊಡು. ಆಯ್ತು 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 ಆಯ್ತು, ಕೊಡು ಕೊಡು ಕೊಡು, ಹಾಕಿ ಕೊಡ್ತೀನಿ ಕೊಡು. ಆಯ್ತು, ಕೊಡಲ್ಲ ಕೊಡಲ್ಲ ನೀನು, ಕೊಡು. ಆಯ್ತು, ಹಾಕ್ಕೊಡ್ತೀನಿ ಕೊಡು, ಹಾಕ್ಕೊಡ್ತೀನಿ. ನಂಗೆ ನಿಂಗೆ ನೀನು ಹೇಳೋದು ಅರ್ಥ ಆಯ್ತಲ್ಲ. ಟೋಪಿ ಎಲ್ಲ ಕಡ್ಲದು ತಲೆ ಮೇಲೆ ಹಾಕೊಳಕ್ಕೆ. ಹ್ಮ್. ಏನ್ ಹೇಳ್ತಿದ್ದೆ ಮಗಳು? ಬೇಡವಾ? ಬೇಡ ಅದು ಕೊಡು, ಅಲ್ಲಿ ಮಡಗನ ಕೊಡು, ಅಲ್ಲಿ ಮಡಗನ ಕೊಡು. ಬೇಡ ಅಂದ್ರೆ ಕೊಡು, ಅಲ್ಲಿ ಮಡಗ್ತೀನಿ ಕೊಡು.
ಹೇಳಿಲ್ಲ ನಾನೇ. ಕೊಡು, ಹಾಕೊಡ್ತೀನಿ ಕೊಡು. ಹ್ಮ್, ಆಯ್ತು, ಆಯ್ಕೆ ನೀನು ಆಯ್ಕೆ, ನೀನು ಆಯ್ಕೆ ನೋಡೋಣ ಹೆಂಗೆ ಹಾಕಿಂತಿ ಚಾಕ್ಯ ನೀನೆ. <laughs> ಏ ನಾಚಿಕೆ ಮಗುಗೆ. I I I I I ಹಾಕು ನೀನು ಹಾಕು, ಆಯ್ಕೆ ನೀನು ಆಯ್ಕೆ. ಆಯ್ಕಳವ, ಆಯ್ಕೆ ಬಂಗಾರ, ಆಯ್ಕಳ ಆಯ್ಕಳಪ್ಪ. ನೋಡಲ್ಲ ಹೆಂಗಾಡ್ತೀಯ. ಥೋ, ಆಕಳಮ್ಮ. ದೂರಿ ಮಾಡು ಪಾಚಿ, ಪಾಪ ಪಾಪಂಗೆ ದೂರಿ ಮಾಡುವ, ಪಾಪಂಗೆ ದೂರಿ ಮಾಡು. ಹ್ಞೂ.
No, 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 no.
ಇದು ಪಾಪ ನನ್ನ ಮಗಳಿಗೆ, ಇವಳೇ ಒಂದು ಪಾಪ.